ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಜನಪರ ಸಂಘಟನೆಗಳು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಇವತ್ತು ಮನವಿ ಪತ್ರವನ್ನು ಕೊಡ್ತಾ ಇದೀವಿ. ಪ್ರಮುಖವಾಗಿ ಧರ್ಮಸ್ಥಳದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ವೇದವಲ್ಲಿ ಪ್ರಕರಣದಿಂದ ಹಿಡಿದು ಸಾವಿರದ ಒಂಬೈನೂರ ಎಪ್ ಎಂಬತ್ತ ಆರರ ವೇದವಲ್ಲಿ ಪ್ರಕರಣ ಇರ್ಬೋದು, ಆನೆ ಮಾವುತ, ಯಮುನಾ ಮತ್ತೆ ಸೌಜನ್ಯ, ಅದ್ರ ಜೊತೆಗೆ ಇನ್ನೂ ನೂರಾರು ಅಸಹಜ ಸಾವುಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಇವತ್ತು ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದೀವಿ. ಈಗಾಗ್ಲೇ ರಾಜ್ಯ ಸರ್ಕಾರ ಎಸ್ ಐ ಟಿ ನೇಮಿಸಿದೆ. ಎಸ್ ಐ ಟಿ ಈಗಾಗ್ಲೇ ತನಿಖೆ ನಡೆಸ್ತಾ ಇದೆ. ಮತ್ತೆ ಉಳಿದಂತೆ ಎಲ್ಲಾ ಪ್ರಕರಣಗಳನ್ನ ಅದೇ ಎಸ್ ಐ ಟಿ ವ್ಯಾಪ್ತಿಗೆ ತರಬೇಕು ಅಂತೇಳಿ ನಾವು ವಿನಂತಿ ಮಾಡ್ತಾ ಇದೀವಿ. ತರ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಇನ್ನೊಂದು ಎಸ್ ಐ ಟಿಯನ್ನ, ವಿಶೇಷವಾದ ಎಸ್ ಐ ಟಿಯನ್ನು ನೇಮಕ ಮಾಡಿ ಆ ಎಸ್ ಐ ಟಿ ಮುಖಾಂತರ ಮತ್ತೆ ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲಾ ಭೂ ಕಬಳಿಕೆ ಇರ್ಬೋದು, ಮತ್ತೆ ಈಗಾಗ್ಲೇ ಎಪ್ಪತ್ತೈದು ಸಾವಿರ ಜನ ಅವರ ಕೆಲಸ ಮಾಡ್ತಾ ಇದಾರೆ ನಮ್ಮ ವ್ಯಾಪ್ತಿಯೊಳಗಡೆ ಅಂತೇಳಿ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ. ಆದ್ರೆ ಎಪ್ಪತ್ತೈದು ಸಾವಿರ ಜನ ಅಲ್ಲಿ ಕಾರ್ಮಿಕರು, ಅಲ್ಲಿ ದಲಿತರು ಅಲ್ಲಿ ಕೆಲಸ ಮಾಡ್ತಾ ಇದಾರೆ. ಅವ್ರಿಗೆ ಸರ್ಕಾರ ಏನು ಕಾನೂನು ವ್ಯಾಪ್ತಿನಲ್ಲಿ ಅವ್ರಿಗೆ ಸವಲತ್ತುಗಳು ಕೊಡ್ಬೇಕು, ಆ ಸವಲತ್ತುಗಳನ್ನು ಕೊಡ್ತಾ ಇಲ್ಲ. ಮತ್ತೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಭೂಮಿಗಳನ್ನ ಕಬಳಿಕೆ ಮಾಡಿದ್ದಾರೆ. ಆ ಕಬಳಿಕೆ ಮಾಡಿರ್ತಕ್ಕಂಥದ್ದನ್ನ ಹೆಂಗ ತನಿಖೆ ಆಗ್ಬೇಕು. ಅದ್ರ ಜೊತೆಗೆ ಮತ್ತೆ ಈಗಾಗ್ಲೇ ಎಂ ಎಫ್ ಐ ಸಂಸ್ಥೆಗಳಿಗೆ ಸುಮಾರು ನಲ್ವತ್ತಕ್ಕೂ ಹೆಚ್ಚು ಪರ್ಸೆಂಟೇಜ್ ಅನ್ನ ಇವತ್ತು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಮುಖಾಂತರ ಜನಸಾಮಾನ್ಯರ ರಕ್ತವನ್ನ ಹೀರ್ತಾ ಇದ್ದಾರೆ. ಕಟ್ಲಿಲ್ಲ ಅಂತ ಹೇಳಿದ್ರೆ ಬೆದರಿಕೆ ಆಗ್ತಾ ಇದ್ದಾರೆ. ನೂರಾರು ಪ್ರಕರಣಗಳು ಈಗಾಗ್ಲೇ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಮೇಲೆ ಪ್ರಕರಣಗಳು ದಾಖಲಾಗಿದೆ. ಆದ್ರೆ ದಾಖಲಾಗಿದ್ರು ಇವತ್ತು ಪೊಲೀಸ್ ಇಲಾಖೆ ಯಾವುದೇ ರೀತಿಯಾದಂತಹ ಕ್ರಮಗಳನ್ನು ತಗೊಳ್ಳದೇ ಇರ್ತಕ್ಕಂಥದ್ದು ನಮ್ಗೆ ನೋಡ್ತಾ ಇದೀವಿ. ಇಂತಹ ಸಂದರ್ಭದಲ್ಲಿ ಇವತ್ತು ವಿರೋಧ ಪಕ್ಷದವ್ರು ಮಾತಾಡ್ತಾ ಇದ್ದಾರೆ, ಆಡಳಿತ ಪಕ್ಷದವರು ಇವತ್ತು ಷಡ್ಯಂತ್ರ ಅನ್ನುವಂತ ಪದಗಳನ್ನ ಬಳಸ್ತಾ ಇದ್ದಾರೆ. ಮತ್ತೆ ವಿಧಾನಸಭೆ ಒಳಗಡೆ ಕುಂತವ್ರು ಮನಸ್ಸು ಬಂದಂಗೆ ಅವ್ರು ಹೆಂಗ್ ಬೇಕೋ ಹಂಗ್ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ನಾವು ಕೇಳ್ತಾ ಇರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ಪ್ರಗತಿಪರ ಸಂಘಟನೆಗಳು ಅಲ್ಲಿ ವೇದವಲ್ಲಿ ಅಂತ ಒಬ್ಬ ಹೆಣ್ಣು ಮಗಳು ಕೊಲೆಯಾಗಿ ನಲವತ್ತಾ ಐವತ್ತಾರು ದಿನಗಳ ನಂತರ ಹೆಣ್ಣುಮಗಳು ನೇತ್ರಾವತಿ ನದಿಯಲ್ಲಿ ಇವತ್ತು ಹೆಣವಾಗಿ ಸಿಕ್ಕಿದ್ದಾರೆ. ಅದು ಕೊಲೆ ಆಗಿರ್ತಕ್ಕಂಥದ್ದು ಸುಳ್ಳ. ಮತ್ತೆ ಅದ್ರ ಜೊತೆಗೆ ವೇದವಲ್ಲಿ ಅಂತ ಒಬ್ಬ ಹೆಣ್ಣು ಮಗಳನ್ನ ಅಲ್ಲಿ ಇವತ್ತು ಮನೆ ಒಳಗಡೆ ಕೂಡಾಕಿ ಅವ್ರನ್ನ ಗ್ಯಾಸ್ ಹಚ್ಚಿ ಅವತ್ತು ಕೊಲೆ ಮಾಡಿದ್ದಾರೆ. ಅದು ಕೊಲೆ ಆಗಿರ್ತಕ್ಕಂಥದ್ದು ಸುಳ್ಳ. ಮತ್ತೆ ಸೌಜನ್ಯ ಅಂತ ಒಬ್ಬ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಇವತ್ತು ಕೊಲೆ ಆಗಿರ್ತಕ್ಕಂಥದ್ದು ಅದು ಸುಳ್ಳಿದ್ಯಾ? ಇವತ್ತು ವಿರೋಧ ಪಕ್ಷದವ್ರಿಗೆ, ಆಡಳಿತ ಪಕ್ಷದವ್ರಿಗೆ ಒಂದು ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನ ಸರ್ ಸರಿಯಾಗಿ ನಿರ್ವಹಿಸ್ತಾನೆ. ಇವತ್ತು ಪಟ್ಟಭದ್ರ ಹಿತಾಸಕ್ತಿಗಳ ಒಂದು ಕಾವಲು ಕಾಯ್ಲಿ ಕೊಟ್ಟಿದ್ದಾರೆ. ಇವತ್ತು ನಾವು ಮಂಜುನಾಥ ಸ್ವಾಮಿಯನ್ನ ಕೇಳ್ತಾ ಇದೀವಿ. ಇವತ್ತು ಎಲ್ಲಿ ಅಲ್ಲಿ ನಡೀತಾ ಇರ್ತಕ್ಕಂಥ ಅಸಹಜ ಸಾವುಗಳು, ಕೊಲೆ ಇರ್ಬೋದು, ಅತ್ಯಾಚಾರ ಪ್ರಕರಣಗಳಿರ್ಬೋದು, ಭೂ ಕಬಳಿಕೆ ಇರ್ಬೋದು, ಎಲ್ಲಾ ಎಲ್ಲಾ ಪ್ರಕರಣಗಳು ಇವತ್ತು ಮಂಜುನಾಥನ ಕಾವಲು ಕಾಯ್ತಾ ಇದಾರೆ. ಮತ್ತೆ ಇದಕ್ಕೆಲ್ಲ ಪ್ರೇರಣೆ ಕೊಡ್ತಾ ಇದಾರೆ ಅನ್ನುವಂಥದ್ದು ನಮ್ಗೆ ಕಾಣಿಸ್ತಾ ಇದೆ. ಹಂಗಾಗಿ ಎಲ್ಲ ಏನು ಆ ಅಸಹಜ ಸಾವುಗಳು, ಕೊಲೆಗಳನ್ನ ಎಲ್ಲ ಎಸ್ ಐ ಟಿ ತನಿಖೆಗೆ ವಹಿಸ್ಬೇಕು. ಅಲ್ಲಿರ್ತಕ್ಕಂಥ ಅಲ್ಲಿ ಸತ್ತಂತ ಹೆಣ್ಣು ಮಕ್ಳಿಗೆ, ಅತ್ಯಾಚಾರಕ್ಕೊಳಗಾದಂತ ಹೆಣ್ಣು ಮಕ್ಳುಗಳಿಗೆ ನ್ಯಾಯ ಸಿಗ್ಬೇಕು. ಮತ್ತೆ ಅಲ್ಲಿರ್ತಕ್ಕಂಥ ಸತ್ಯ ಸತ್ಯತೆಗಳನ್ನ ಹೊರಗಡೆ ತರ್ತದೆ ಎಸ್ ಐ ಟಿ ಅನ್ನುವಂತ ನಂಬಿಕೆ, ವಿಶ್ವಾಸ ನಮಗಿದೆ. ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಪತ್ರವನ್ನ ಕೊಡ್ತಾ ಇದೀವಿ.
ಅನ್ಯಾಯ ಅಂತ ಹೇಳಿ ಹೋರಾಟದ ದಾರಿ ಹಿಡಿದೆ. ಅನ್ಯಾಯ ಅಂತ ಹೇಳಿ ಹೋರಾಟದ ದಾರಿ ಹಿಡಿದೆ. ಪೊಲೀಸರಿಗೆ ಹೇಳುತ್ತಾರೆ, ಊರಗಳ ಮುರಿಸುತ್ತಾರೆ. ಕಾಕಿ ಬಟ್ಟೆಯವರಿಗೆ ಕನಿಕರವೇ ಇಲ್ಲವಣ್ಣ. ಈ ನಮ್ಮ ರಾಜ್ಯದ.